Prajwal Revanna ಅವ್ರದ್ದು ಈ pendrive ಅನ್ನೋದು
ಹ್ಞೂ. ಅದೆಲ್ಲ ಏನು ನಮ್ಗೆ ಗೊತ್ತಿಲ್ಲ ಸರ್, ಅದು ನಮ್ಗೆ ಗೊತ್ತಾಗೋದಿಲ್ಲ. ಇಲ್ಲ ಇಲ್ಲ.
ಅದ್ರ ಬಗ್ಗೆ ಕಾನೂನಿದೆ ಸರ್, ಕಾನೂನು ಪ್ರಕಾರ.
ಬರ್ತಿದೆ pendrive ಇವರು ಪ್ರಜ್ವಲ್ ರೇವಣ್ಣ ಅವರು, ಇದ್ರ ಬಗ್ಗೆ ಏನು ಹೇಳ್ತೀರಿ
ಹಾಂ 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 ಇದ್ರ ಬಗ್ಗೆ ಗೊತ್ತೇನ ಅಂಥದ್ದು ಏನು
ಮತ್ತೆ ಈಗ ಇನ್ನೊಂದು ಪ್ರಜ್ವಲ್ ರೇವಣ್ಣ ಅವ್ರದ್ದು ಈ pendrive ಅನ್ನೋದು
ಇಲ್ಲ ಇಲ್ಲ ಸರ್. ಹ್ಞೂ. ಅದೆಲ್ಲ ಏನು ನಮ್ಗೆ ಗೊತ್ತಿಲ್ಲ ಸರ್, ಅದು ನಮ್ಗೆ ಗೊತ್ತಾಗೋದಿಲ್ಲ. ಇಲ್ಲ ಇಲ್ಲ.
ಅಲ್ಲ, ಈಗ ಅವ್ರು ಹಾಸನಲ್ಲಿ ನಿಂತಿದ್ದಾರೆ, ಇದರಿಂದ ಅವ್ರಿಗೇನಾದರೂ ಇದಾಗ್ಬೋದಾ?
ಹಾಂ, ಇದೆಲ್ಲ ಏನು ಬಂತು ಮಾಡ್ತಾರೆ ನಿಜನೋ ಏನಂತ ಏನೋ ಇದನ್ನೆಲ್ಲ ಸರ್ಚ್ ಮಾಡ್ಬೇಕು ಸರ್. ಸರ್ಚ್ ಮಾಡಿದ್ರೆ ಗೊತ್ತಾಗ್ತದೆ.
ಅಲ್ಲ, ಗೆಲ್ತಾರೆ ಅನ್ಸುತ್ತಾ ಪ್ರಜ್ವಲ್ ರೇವಣ್ಣ?
ಬಟ್ ಬಂದೇ ಬರ್ತಾರೆ ಅಲ್ಲಿ ಅವು ಮೂರು ನೀವು ಹೇಳ್ದಂಗೆ. ಬಟ್ ಬಂತಂದ್ರೆ ಮುಂದೆ ಏನಾಯ್ತಂದ್ರೆ ಅದು ಪ್ರಾಬ್ಲಮ್ ಆಗ್ತದೆ. ಕೋರ್ಟ್ಗೆ ಹೋಗ್ತಾರೆ, ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ, ಜನರು ಹಿಂಗೆ ಆಗ್ತದೆ ಸರ್ ಅದು.
ಅಲ್ಲ, ಇದನ್ನು DK Shivakumar ಅವರೇ ಮಾಡಿಸಿದ್ದಾರೆ, pendrive ಕೊಟ್ಟಿದ್ದಾರೆ ಅಂತ ಅಂತ
ಅದು ಏನು ನಮ್ಗೆ ಗೊತ್ತಿಲ್ಲ ಸರ್, ಅದು ನಮಗೇನೂ ಗೊತ್ತಿಲ್ಲ. ನಾವೆಲ್ಲ ಇದ್ದರೂ ಕೂಡ ಗೊತ್ತಿಲ್ಲ. ಅವು ಇವೆಲ್ಲ ರಾಜಕೀಯವರು, ನಾವು ನೌಕರಿ ರಿಟೈರ್ಡ್ ಆಗಿ ಮಾಡೋದು ನಮಗೇನೂ ಗೊತ್ತಿಲ್ಲ ಇರ್ತಾವೆ. ಸುಮ್ಮ ನೌಕರಿ ನಮ್ಮದು
ಸರ್. ಈಗ ಹಾಸನದಲ್ಲಿ ಒಂದು ಹೊಸ ವಿಷಯ ಓಡ್ತಾ ಇದೆ, pendrive ಇವರು ಪ್ರಜ್ವಲ್ ರೇವಣ್ಣ ಅವರು, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹಾಂ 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 ಇದ್ರ ಬಗ್ಗೆ ಗೊತ್ತೇನ ಅಂಥದ್ದು ಏನು ನಮಗೂ ಏನಾದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ.
ಅಲ್ಲ,
ಯಾಕೆ ಇದ್ದರೆ ಹೇಳಬೇಕು, ಇಲ್ಲ ಸುಮ್ಮ ಸುಮ್ಮನೆ ಹೇಳಿದರೆ ಪ್ರಯೋಜನ ಆಗೋದಿಲ್ಲ.
ಇದನ್ನು DK Shivakumar ಅವರೇ ಮಾಡಿಸಿದ್ದಾರೆ ಅಂತ ಹೇಳ್ತಿದ್ದಾರೆ.
ಹಾಂ, ಇವಾಗ ಹಾರ್ ಸುದ್ದಿ ಅಥವಾ ಗೊತ್ತೇನೆ ಇನ್ಯಾರೋ ಹೇಳಿದ್ರು ಅಂತ ಗೊತ್ತೇನೆ ಇರ್ಬೋದು, ಇಲ್ಲ ಅಂತ ಗೊತ್ತೇನೆ ಅದನ್ನು ನಾವು ಪ್ರೂವ್ನೂ ಮಾಡೋಕ್ಕಾಗಲ್ಲ. ಪ್ರೂವ್ ಮಾಡಿದ್ರು ನಮ್ಮಂಥವ್ರು ಮಾತಾಡಿದ್ರು ಸುಳ್ಳಾಗುತ್ತದೆ.
ಅಲ್ಲ ಸರ್, ಈಗ ಇದರಿಂದ ಅವ್ರ ರಾಜಕೀಯಕ್ಕೆ ಮುಳುವಾಗ್ಬೋದಾ ಈ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಈ ಇನ್ಸಿಡೆಂಟಿಂದ?
ಅದು ಆಗ್ತದೋ ಎಲ್ಲೋ ಗೊತ್ತೇನೆ, ಕೋರ್ಟು ಇದು ಎಲ್ಲ ಅಲ್ವಾ, ಕಾನೂನು ಪ್ರಕಾರ ಗೊತ್ತೇನೆ ಒಂದು ರೀತಿಯಲ್ಲಿ ಮಾತಾಡಬೇಕಾಗುತ್ತಲ್ವಾ. ಹಾಂ, ಬರೀ ಆಗ್ತದೋ ಎಲ್ಲೋ ಅಂತ ನಾವು ಅದನ್ನು ಜಡ್ಜ್ ಮಾಡೋಕ್ಕಾಗಲ್ಲ. ಮುಂದೆ ಏನಾಗ್ತದೋ ಬಿಡ್ತದೋ ಅದು ಇದ್ರ ಮೇಲೆ ಹೋಗ್ತದೆ.
ಈ ಡೆಮಾಕ್ರಸಿಯಲ್ಲಿ ಏನಾಗುತ್ತೆ ಇದೆಲ್ಲ ನಡೀತಾ ಇರುತ್ತೆ. ಇದ್ರ ಬಗ್ಗೆ ನಾವು ಹೆಚ್ಚಾಗಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಯಾವುದಾದ್ರು ರಾಜಕೀಯ ಅದು ಅದೆಲ್ಲ ಪರ್ಸನಲ್ ಹೋಗುತ್ತೆ. ಯಾಕೆ ಅದನ್ನೆಲ್ಲ ಬೇಡ. ಇನ್ನು ಇಂಥ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮೋದಿ ಲೆವೆಲಲ್ಲಿ ಕೇಳಿ ನಾನು ಮಾತಾಡ್ತೀನಿ. ಇವೆಲ್ಲ ಪೆನ್ ಡ್ರೈವ್ ಇಂಥವಕ್ಕೆಲ್ಲ ಇಷ್ಟಪಡಲ್ಲ ನಾವು. ಅದೆಲ್ಲ ಈಗ ಮುಚ್ಚಾಕ್ತಾರೆ, ಎಲ್ಲ ನಡೆಯುತ್ತೆ, ಅವೆಲ್ಲ ನಡೀತಾ ಇರುತ್ತೆ ಅದೆಲ್ಲ. ಅದಕ್ಕೇನು ಈಗ ಅಧಿಕಾರ ಕೈಲಿತ್ತು ಅಂದರೆ ಎಲ್ಲದೂ ಇದು ಮಾಡ್ತಾರೆ, ಅದೇ ಅಷ್ಟೇ ಬರ್ತಾರೆ. ಅದು ಪ್ರತಿಯೊಂದೂ ಮುಚ್ಚಾಕ್ತಾರೆ, ತೆರೀತಾರೆ, ಮುಚ್ಚಾಕ್ತಾರೆ, ತೆರೀತಾರೆ. ಹೌದು, ಡೆಮಾಕ್ರಸಿಲಿ ಅದನ್ನೇ ಹೇಳ್ತಾ ಇದ್ದಾರೆ. ಡೆಮಾಕ್ರಸಿ ಅಂದರೆ ಯಾವ ರೀತಿ ಉಪಯೋಗಿಸ್ತಾ ಇದ್ದಾರೆ ಅಂದರೆ ಆ ರೀತಿ ಉಪಯೋಗಿಸ್ತಾ ಇದ್ದಾರೆ ಅಷ್ಟೇ. ಜನಗಳು ಎಚ್ಚೆತ್ಕೊಳ್ಬೇಕು, ವಿದ್ಯಾವಂತರಾಗಬೇಕು. ವಿದ್ಯಾವಂತರಾಗೋವರೆಗೂ ಇದೆಲ್ಲ ನಡೀತಾನೆ ಇರುತ್ತೆ. ಪ್ರತಿಯೊಬ್ಬರೂ ಕೂಡ ಓಟ್ ಹಾಕೋ ಒಂದು ಪವರ್ ಯಾವಾಗ ಬರುತ್ತೆ ಆಗ ನೋಡಿ ಎಲ್ಲದೂ ಸಮವಾಗಿರುತ್ತೆ. ಅಂಥವ್ರಿಗೂ ಕೂಡ ಹಾಗೇ ಆಗೋದು. ಈಗ ನೋಡಿ, ಈಗ ಹೋದ ಸತಿಗೂ ಈ ಸತಿಗೂ 5-5% ಡೌನ್ ಆಗಿದೆ ಪರ್ಸೆಂಟೇಜು ಓಟ್ ಹಾಕೋದ್ರಲ್ಲಿ. 60% ಇದ್ದಿದ್ದು 54, 55 ಬಂದಿದೆ. 70% ಇದ್ದಿದ್ದು 65% ಬಂದಿದೆ. ಈ ಥರ ಎಲ್ಲ ಡೌನ್ ಆದ ತಕ್ಷಣವೇ ಇದೆಲ್ಲ ಜನ ಯಾವಾಗ ಅರಿವು ಮಾಡ್ಕೋತಾರೋ, ಯಾವಾಗ ತಿಳ್ಕೊತಾರೋ, ಇದೆಲ್ಲ ಒಂದು ರೀತಿ ಚಿಂತನ ಮಂಥನ ಮಾಡಬೇಕು ಅನ್ನಂಗಾಗಿದೆ. ನಾ ಬದುಕಬೇಕಾ, ಬಗ್ದಾದ್ಮೇಲೆ ಬಂಡೆಯರು ಅಷ್ಟೇ ಬದುಕಬೇಕು, ಎದ್ದು ನಿಂತ್ಕೊಂಡ್ರೆ ಕಾಲಿಡಿ, ಇದು ನಡೀತಾ ಇದೆ. ಅದನ್ನು ನಮ್ಮಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಾಗರಿಕತ್ವದ ಅಥವಾ ಉನ್ನತವಾಗಿ ವ್ಯಾಸಂಗ ಮಾಡಿರೋರು, ಸಿವಿಲೈಸೇಷನ್ ಯಾರಿದೆ ಅವರೆಲ್ಲ ತಿಳ್ಕೊಂಡಿರ್ತಾರೆ, ಅವರೆಲ್ಲ ಎಚ್ಚೆತ್ತುಕೊಂಡಿರ್ತಾರೆ. ಇದು ಬೇಕಾಗಿರೋದಷ್ಟೇ. ಇದು ನೀವು ಮಾಧ್ಯಮದವರು ಇದನ್ನೆಲ್ಲ ಎಚ್ಚೆತ್ತುಕೊಳಿಸ್ತಾ ಇರಬೇಕು. ನೀವು ಕೂಡ ಯಾವುದೋ ಒಂದು ಸಣ್ಣ ಪ್ರಶ್ನೆ ಕೇಳೋದು, ಯಾವುದೋ ಒಂದು ಬೇಡವಾದ ಪ್ರಶ್ನೆ ಕೇಳೋದ್ರಿಂದ ಅದು ಅರ್ಥವಿಲ್ಲ. ಅಲ್ಲ, ನೀವು ಕೇಳ್ಕೊತಾರೆ ಬೇಡ ಅನ್ನಲ್ಲ, ಆದರೆ ಕೇಳೋದ್ರಲ್ಲಿ ಇದೆಯಲ್ಲ, ಏನಾಗುತ್ತೆ ಅಂದರೆ ಉನ್ನತ ಮಟ್ಟಕ್ಕೆ ಹೋಗಂಗಿರ್ಬೇಕು. ನೀವು ಅದನ್ನು ತೀರಾ ನೀವು ಮಾಧ್ಯಮದವರು ಎಚ್ಚೆತ್ಕೊಂಡ್ರೆ, ನೀವೆಲ್ಲ ಮಾಧ್ಯಮದವರು ಇದ್ದೀರಲ್ಲ, ನೀವು ಎಚ್ಚೆತ್ಕೊಂಡ್ರೆ ಅದೆಲ್ಲ ಸಮನ ಆಗುತ್ತೆ. ನೀವು ಅದನ್ನು ಬಿಡ್ತೀರಾ, ಬೇರೆ ಯಾವ್ದ್ಯಾವುದೋ ಯಾವ್ದ್ಯಾವುದೋ ಮಾಡ್ತಿರ್ತಾರೆ. ನೀವು ನಿಮಗೆ ದೃಷ್ಟಿಯಿಂದ ಇಟ್ಕೊಂಡು ಹೇಳ್ತೀನಿ ಅಂತ ತಿಳ್ಕೊಬೇಡಿ. ಅಲ್ಲಿ ಇರೋದೇ ಹಾಗೆ. ನಮ್ಮ ಮಾಧ್ಯಮ ಯಾವಾಗ ಎಚ್ಚೆತ್ಕೊಳ್ಳುತ್ತೋ ಅದನ್ನು ಅವನ್ನ ಎಚ್ಚೆತ್ಕೊಳ್ಳಿ, ಅವನನ್ನು ಪುಷ್ಟಿ ಕೊಡುತ್ತೆ. ನೀನು ಮಗನೇ ಮಲಗಿದೀಯ ಎದ್ದೋ ಅಂತ, ಅದನ್ನು ಮಾಡ್ತಾ ಇಲ್ಲ. ನೀನು ಮಲಗಿದ್ದಂಗೆ ಮಲಗೋ, ನೀನು ಮಲಗಿದ್ದಂಗೆ ಮಲಗೋ ಅಂತ ಮಾಡ್ತಾ ಇದ್ದೀರಾ. ಅದು ಇದು ನೀವು ಮಾಧ್ಯಮ ಇರೋದು ಯಾಕೆ ಅಂದರೆ ಎಚ್ಚೆತ್ಕೊಳ್ಳೋಕ್ಕೋಸ್ಕರ ಇರೋದು. ಎಜುಕೇಷನ್ ಇರೋದು ಯಾಕೆ? ಎಲ್ಲ ಎದ್ದು ನಾಗರಿಕತ್ವ ಬೆಳೆಸ್ಕೊಳ್ಳಿ ಇರೋದು ಅಷ್ಟೇ. ಯಾರು ವಿದ್ಯಾವಂತರಾಗಿರ್ತಾನೆ ಅವರೆಲ್ಲ ಸಾಧಾರಣ ಇಂಥವನ್ನೆಲ್ಲ ತಲೆ ಕೆಡಿಸ್ಕೊಳಲ್ಲ, ಇವೆಲ್ಲ ನಡೀತಾ ಇರ್ತವೆ ಅಷ್ಟೇ. ಹೀಗೆ ಇದೆ. ಮಾಧ್ಯಮದವರು ನೀವು ಸ್ವಲ್ಪ ಎಚ್ಚೆತ್ಕೊಂಡು ಎಲ್ಲಾದ್ರು ಪ್ರಶ್ನೆಗಳು ಕೇಳಬೇಕಾದ್ರೆ ಅದನ್ನೇ ಪ್ರಶ್ನೆ ಆದ ಕೇಳಿ, ಈ ರೀತಿಯನ್ನು ಕೇಳಿ ಮಾಡಿ ಎಲ್ಲ ಒಳ್ಳೇದಾಗುತ್ತೆ. ಇನ್ನು ನೋಡಿ, ಇನ್ನೊಂದು 10 ವರ್ಷ 20 ವರ್ಷ ಬಿಟ್ಟು ನೋಡಿ ದೇಶ ಯಾವ ಮಟ್ಟಕ್ಕೆ ಹೋಗಿರುತ್ತೆ ಅನ್ನೋದು ನೋಡಿ. ಕಾದು ನೋಡುವ ತಂತ್ರ ಮಾಡಿ ಅಷ್ಟೇ. ಕಾದು ನೋಡೋ ಮಾಡಿದ್ರೆ ಎಲ್ಲ ತಾಳ್ಮೆಯಿಂದ ಎಲ್ಲದೂ ಆಗುತ್ತೆ ಅಷ್ಟೇ. ಅಲ್ಲಿವರೆಗೆ ಬೇಕಾಗಿರುತ್ತೆ. ಆಯ್ತು sir, thank you sir, thank you sir.
Pendrive ಕಾರಣಕ್ಕೋಸ್ಕರ ಅವರು ಹೋಗೇ ಹೋಗ್ತಾರೆ, ಜೈಲಿಗೆ ಹೋಗ್ತಾರೆ, ಏನಾಗ್ತಾರೆ. ಒಟ್ಟಲ್ಲಿ ಅವ್ರು ಗೆದ್ರೂ ಅಟ್ಲೀಸ್ಟು ಅದು ಲೆಕ್ಕಕ್ಕೆ ಬರಲ್ಲ ಅನಿಸುತ್ತೆ ಅಷ್ಟು. ತಪ್ಪು ಮಾಡಿದರೆ ಶಿಕ್ಷೆ ಹಾಗೇ ಆಗುತ್ತೆ. ಯಾಕಂದರೆ ಈ ಹಿಂದುತ್ವನ ಈ ಥರ ಹೇಳೋವಾಗ, ಇವರು ಹೆಣ್ಮಕ್ಳನ್ನ ಈ ಥರ ಮಾಡೋವಾಗ ಇದು ಸರಿ ಅಲ್ಲ. ಭೂಮಿ ಈ ಥರ ನೋಡೋ ನಾವು ಇವರು ಈ ಥರ ಮಾಡ್ತಾ ಇದ್ದಾರೆ, ಅದು ತಪ್ಪೆ. ಒಟ್ಟಿನಲ್ಲಿ ಮಾಡೋರು ಮಾಡ್ತಾ ಇದ್ದಾರೆ, ತಗೊಳಕಂತಾರೆ. ಇವತ್ತೆಲ್ಲ ನಾಳೆ ಬರ್ತಾರೆ, ಆಚೆ ಬರ್ತದೆ.
ಸೊ ಆ pendrive ಬಗ್ಗೆ ನಾನು ಅದ್ರ ಬಗ್ಗೆ ಹೇಳುವಂಥದ್ದಿಲ್ಲ. ಯಾಕೆಂದರೆ ಅಲ್ಲಿ ನೋಡಿದ್ದಾರೆ ಈಗ ಆಲ್ರೆಡಿ ಗೊತ್ತಿರ್ತಕ್ಕಂಥದ್ದು. ಅವ್ರಿಗೂ ಸಹ ಅವ್ರು ಯಾವುದು ಫ್ಯಾಮಿಲಿ ಇದೆ ಅವೆಲ್ಲರಿಗೂ ಸಹ ಅವ್ನಿಗೆ ಗೊತ್ತಾಗಿದೆ, ಅವ್ರಿಗೆಲ್ಲ ಯಾವ ನಡೆದಿರುವಂಥದ್ದು. ಅದ್ರ ಬಗ್ಗೆ ನಾವಿಲ್ಲಿ ಕಾಮೆಂಟ್ ಮಾಡೋದು ಅಷ್ಟಾಗಿ ಇದಲ್ಲ. ಅದು ಸಾಮಾನ್ಯ ಸರಿನಾ ಅಂತ ಅಂದರೆ pendrive ಯಾವ ರೀತಿ ಬಂತು, ಎಲ್ಲಿಂದ ಬಂತು ಅದು. ಆದರೆ ಆ ವ್ಯಕ್ತಿ ಅವರೇ ಆಗಿದ್ದರೆ ನಾನು ಹೇಳ್ತಾ ಇರೋದು, ನಾನು ಅವ್ರ ಮೇಲೆ ಇದು ಹೇಳ್ತಾ ಇಲ್ಲ. ಆ ರೀತಿ ಆ ಒಂದು ಲೆವೆಲ್ಗೆ ಹೋಗಬಾರ್ದಾಗುತ್ತೆ. ಒಬ್ಬ MP ಆಗಿರತಕ್ಕಂಥದ್ದು, ಅದು ಯಂಗ್ಸ್ಟರ್ಸ್, ಒಬ್ಬ ಯುವ ನಾಯಕ, ಮುಂದೆ ಬೆಳೀತಕ್ಕಂಥ ಒಂದು ನಾಯಕ ಅವನು. ಗೊತ್ತಾ, ನೆಕ್ಸ್ಟ್ ಬರ್ತಿದ್ದವನೇ ಅವನು ಆ ಒಂದು ಫೀಲ್ಡ್ಗೆ, ಆ ಒಂದು ಪಕ್ಷದಿಂದ ಬರುವಂಥದ್ರಲ್ಲಿ. ಅಂಥ ನಾಯಕನಿಗೆ ಇವತ್ತು ಈ ರೀತಿ ಆದಾಗ ಅವನಿಗೆ ಒಂದು ರೀತಿ ಕಪ್ಪು ಚುಕ್ಕಿ, ಕಪ್ಪು ಚುಕ್ಕಿ ಅನ್ನೋದೇನು, ಇದನ್ನು ಜನ ಏನು ಹೇಳ್ತಾರೆ ಹೇಳಿ, ತೂ ಚೀ ಅನ್ನುವಂಥದ್ದು. ಯಾರೇ ಆಗಲಿ ಇದನ್ನು ಯಾರೂ ಸಹಿಸೋದಿಲ್ಲ, ಯಾರೂ ಇದು ಮಾಡೋದಿಲ್ಲ. ಆದರೆ ಅದು ಹೆಂಗಿದೆಯೇನೋ SITನಲ್ಲಿದೆ, ತನಿಖೆಯಲ್ಲಿದೆ. ಆದರೆ ಅವನು ಕರೆಕ್ಟಾಗಿ ಇದ್ದಿದ್ದರೆ ಇವತ್ತು ಅವನು ಹೊರಗಡೆ ಹೋಗುವಂಥದ್ದು ಇರಲಿಲ್ಲ, ಅವನು ಇಲ್ಲೇ ಇದ್ದು ಫೇಸ್ ಮಾಡ್ಬೋದಾಯಿತು. ಆವಾಗ ಜನಗಳಿಗೆ ಹೌದು ಇವನಿದ್ದಾನೆ, ಈ ವ್ಯಕ್ತಿ ಇದ್ದಾನೆ, ನಾನಲ್ಲ, ನನ್ನದು ಎಲ್ಲ ಇದು ಬೇರೆ ಅಂತ ಇದು ಮಾಡ್ಬೋದಾಯಿತು. ಇದೊಂದು ಅವ್ರಿಗೆ ಮೈನಸ್ ಪಾಯಿಂಟ್ ಆಗುತ್ತೆ. ಯಾವುದು ಅದು ಒಂದು ಅವನು ಹೊರಗಡೆ ಹೋಗಿರ್ತಕ್ಕಂಥದ್ದು, ಅದು ಮೈನಸ್ ಪಾಯಿಂಟ್. ಅದು ಅವನಿಗೇನು ಸಾಮಾನ್ಯ ನೆಗೆಟಿವ್ ರೀತಿ ಬರೋದಿಲ್ಲ, ಪಾಸಿಟಿವ್ನೂ ಬರೋದಿಲ್ಲ, ಅವನು ನೆಗೆಟಿವ್ನೇ. ಅದು ಮೋದಿನೇ ಕಳಿಸಿರುವಂಥದ್ದಂತ ಎಲ್ಲ ಯಾರಿಗೂ ಬಂದಿಲ್ಲ. ಬೇಕಾದರೆ ಅವರ ವೈಯಕ್ತಿಕ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ಯಾರು CM ಅವರ ವೈಯಕ್ತಿಕ ಅಭಿಪ್ರಾಯ ಹೇಳಿರುವಂಥದ್ದು ಅವ್ರ ಫ್ಯಾಮಿಲಿ ಬಗ್ಗೆ ಹೇಳಿದ್ದಾರೆ, ಮೋದಿ ಬಗ್ಗೆ ಹೇಳಿಲ್ಲ. ಮೋದಿ ಬಗ್ಗೆ ಇದ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ಬೋದಾಗಿತ್ತು. ಯಾಕೆ ಮಣಿಪುರದ ಅಷ್ಟೇ ಎಲ್ಲ ಬೆತ್ತಲೆ ಆಗದಾಗ ಒಂದು ಮೌನ ಯಾಕೆ ವಹಿಸ್ಕೊಂಡ್ರೆ? ಅವತ್ತು ಒಂದು ಸ್ಟೇಟ್ಮೆಂಟ್ ಕೊಡ್ತಿರ್ಲಿಲ್ಲ, ಒಂದು ದಿವಸ ಹೋಗಿಲ್ಲ ಅವರು ಅಲ್ಲಿಗೆ ಮಣಿಪುರಕ್ಕೆ. ಇದ್ರ ಬಗ್ಗೆ ಹಾಗೆ ಮೌನವಾಗಿದ್ದಾರೆ. ಆದರೆ ಇದು ಕೇವಲ ಸ್ಟೇಟ್ ಗೌರ್ಮೆಂಟ್ ಇದ್ರೂ ಸಹ ಇದು ಸೆಂಟ್ರಲ್ ಗೌರ್ಮೆಂಟ್ ಸಹ ಹಾಗೆ ಆಗುತ್ತದೆ. ಅವರು ಸಹ ಹೇಳಿಕೆ ಕೊಡಬೇಕು. ಅದೇ ನಿನ್ನೆ ಅಮಿತ್ ಶಾ ಅವರು ಕೊಟ್ಟಿದ್ದಾರಲ್ಲ ಏನೋ ಅದನ್ನು, ನಾವು ಸಹ ಈ ಒಂದು ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಒಂದು ಆದ್ಯತೆ ನೀಡ್ತಕ್ಕಂಥದ್ದು ನಮ್ಮದು ಆ ರೀತಿ ಅಲ್ಲ ಅಂತ ಏನೇನೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದರಲ್ಲಿ ಅವರು ಒಂದು ಸ್ಟೇಟ್ಮೆಂಟ್ ಹೇಳಿರುವಂಥದ್ದು ಅವ್ರು ಗೌರ್ಮೆಂಟಲ್ಲಿ ಹೇಳಿದ ಮೇಲೆ ಮುಗೀತು ಅಲ್ಲಿಗೆ. ಅವ್ರು ಹೇಳದೇ ಇದ್ರೂ ಅವ್ರು ಮೌನವಾಗಿ ಇರ್ತಕ್ಕ ಮಣಿಪುರದ ಬಗ್ಗೆ ಮೌನವಾಗಿದ್ದಾರೆ, ಇದಕ್ಕೂ ಮೌನವಾಗಿದ್ದಾರೆ ಅಷ್ಟೇ. ಎದುರು ಸ್ಟೇಟ್ ಹೇಳ್ಬೋದಾಗಿತ್ತು. ಅದ್ರ ಬಗ್ಗೆ ಕಾನೂನಿದೆ ಸರ್, ಕಾನೂನು ಪ್ರಕಾರ ಅಲ್ಲಿ ಈಗ FSL report ಬರಬೇಕು, ಬೇರೆ ಏನೇನು ಆಗಬೇಕು ಅಲ್ಲೆಲ್ಲ ಇದ್ದಾವೆ. ಅವೆಲ್ಲ ಆದಮೇಲೆ ನಂತರ ಅದ್ರ ಬಗ್ಗೆ ಬಂದು ಶಿಕ್ಷೆ ಆಗುವಂಥದ್ದು ಅವರು ಅನ್ನೋದು ಯಾವ ಗ್ಯಾರಂಟಿ ಕ್ವಶನ್ ಮಾರ್ಕ್ ಬರುತ್ತೆ. ಅನಂತರ ಅದು ಕಾನೂನು ಚೌಕಟ್ಟು ಏನು ಬೇಡಿ. ಪ್ರಾರಂಭದಲ್ಲಿ ಇದು ಕೇಸ್ ಪ್ರಾರಂಭ ಆದಾಗ 2 days 3 days ಬ್ಯಾಕಲ್ಲ ನಾನು ಹೇಳ್ತಾ ಇರೋದು. ಅಂದಾಗ ಅವ್ರು ನೇರವಾಗಿ ಏನು ಹೇಳಿದ್ರು, ಇವತ್ತು ಸಮರ್ಥನೆ ಮಾಡ್ಕೊತಾವ್ರೆ ಕೆಲವು ವಿಷಯಗಳಲ್ಲಿ ಅವರು ಆ ರೀತಿ ಹೋಗಬಾರ್ದಾಗಿತ್ತು ಅವರು ಸಮರ್ಥನೆಗೆ. ಅಲ್ಲಿ ರಿಪೋರ್ಟ್ ಬಂದ ನಂತರ ಸಮರ್ಥನೆ ಮಾಡ್ಕೋಬೇಕಾಯಿತು. ವೈಯಕ್ತಿಕವಾದ ನಮ್ಮ ಅಭಿಪ್ರಾಯ ಇರುವಂಥದ್ದು ಅದು ಅಷ್ಟೇ, ಇನ್ನೇನು ಇಲ್ಲ.